ದ್ವಿಚಕ್ರ ವಾಹನದಲ್ಲಿ ಸಂಚರಿಸುತ್ತಿದ್ದ ಸವಾರರ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದು ಸವಾರರು ಪ್ರಾಣಾಪಾಯದಿಂದ ಪಾರಾದ ಘಟನೆ ವಿರಾಜಪೇಟೆ ನಾಪೋಕ್ಲು ಮುಖ್ಯ ರಸ್ತೆಯ ಕರಡ ಸೇತುವೆ ಬಳಿ ಬುಧವಾರ ಮಧ್ಯಾಹ್ನ ನಡೆದಿದೆ. ಪೊನ್ನಂಪೇಟೆಯ ಹಳ್ಳಿಗಟ್ಟು ನಿವಾಸಿಗಳಾದ ನವೀನ್ ಹಾಗೂ ಸುಬ್ರಮಣಿ ಎಂಬುವವರು ಕಕ್ಕಬ್ಬೆ ಶ್ರೀ ಇಗ್ಗುತ್ತಪ್ಪ ದೇವಾಲಯಕ್ಕೆ ತೆರಳಿ ಹಿಂತಿರುಗುತ್ತಿದ್ದ ಸಂದರ್ಭ ಕರಡ ಗ್ರಾಮದ ಸೇತುವೆ ಬಳಿಯ ತೋಟದಿಂದ ಏಕಾಏಕಿ ಬೃಹತ್ ಗಾತ್ರದ ಮರ ರಸ್ತೆಗೆ ಉರುಳಿ ಬಿದ್ದಿದೆ. ಇದರಿಂದ ಬೈಕ್ನಲ್ಲಿ ಸಂಚರಿಸುತ್ತಿದ್ದ ನವೀನ್ ಹಾಗೂ ಸುಬ್ರಮಣಿ ಬೈಕ್ ನಿಲ್ಲಿಸಲು ಪ್ರಯತ್ನಿಸಿದರೂ ಸಾಧ್ಯವಾಗದೆ ಮರದಡಿಯಲ್ಲಿ ಸಿಲುಕಿದ್ದಾರೆ. ಇದರಿಂದ ಇಬ್ಬರಿಗೂ ಸಣ್ಣ ಪುಟ್ಟ ಗಾಯಗಳಾಗಿ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬುಧವಾರ ಈ ವ್ಯಾಪ್ತಿಯಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದ್ದರಿಂದ ಭಾರೀ ಅವಘಡ ತಪ್ಪಿದೆ ಎಂದು ಪ್ರತ್ಯಕ್ಷದರ್ಶಿಗಳು ಹೇಳಿದರು. ಮರಬಿದ್ದ ಪರಿಣಾಮ ಒಂದು ವಿದ್ಯುತ್ ಕಂಬಕ್ಕೆ ಹಾನಿಯಾಗಿದೆ. ಇದರಿಂದ ಒಂದು ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ಅಡಚಣೆಯಾಗಿ ವಾಹನಗಳು ಬದಲಿ ಮಾರ್ಗವಾಗಿ ಕಡಂಗ, ಎಡಪಾಲ, ಚೆಯ್ಯಂಡಾಣೆ ಮಾರ್ಗವಾಗಿ ಸಂಚರಿಸಬೇಕಾಯಿತು. ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೂಡಿರ ವಿನೋದ್ ನಾಣಯ್ಯ ಸ್ಥಳಕ್ಕಾಗಮಿಸಿ ಜೆಸಿಬಿ ಹಾಗೂ ಮರ ಕಡಿಯುವ ಯಂತ್ರೋಪಕರಣಗಳನ್ನು ಒದಗಿಸಿ ಸಾರ್ವಜನಿಕರ ಸಹಕಾರದೊಂದಿಗೆ ಕೂಡಲೇ ಮರವನ್ನು ತೆರವುಗೊಳಿಸಿ ಮರದಡಿಯಲ್ಲಿ ಸಿಲುಕಿದ್ದ ಬೈಕ್ ಹೊರತೆಗೆದು ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಈ ಸಂದರ್ಭ ಮಾತನಾಡಿದ ಬೈಕ್ ಸವಾರ ನವೀನ್, ಕಕ್ಕಬೆಯ ಇಗ್ಗುತ್ತಪ್ಪ ದೇವಸ್ಥಾನಕ್ಕೆ ತೆರಳಿ ಹಿಂತಿರುಗುತ್ತಿದ್ದ ಸಂದರ್ಭ ಮರ ರಸ್ತೆಗೆ ಬಿದ್ದಿದೆ. ನನ್ನ ಹಿಂಬದಿ ಸವಾರ ಸುಬ್ರಮಣಿ ಮರ ಬೀಳುತ್ತಿದ್ದಂತೆ ಬೈಕ್ನಿಂದ ಬದಿಗೆ ಹಾರಿದ್ದಾನೆ. ನಾನು ಮರದ ಕೆಳಗೆ ಸಿಲುಕದಂತೆ ಬೈಕ್ನೊಂದಿಗೆ ರಸ್ತೆ ಬದಿಗೆ ರಕ್ಷಣೆ ಪಡೆಯುವಷ್ಟರಲ್ಲಿ ಜಿಗ್ಗಿನಿಂದ ಕೂಡಿದ ಮರ ನನ್ನ ಹಾಗೂ ಬೈಕ್ ಮೇಲೆ ಬಿದ್ದಿದೆ. ಇದರಿಂದ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅದೃಷ್ಟವಶಾತ್ ನಾನು ಬದುಕುಳಿದಿದ್ದೇನೆ ಎಂದು ತಿಳಿಸಿದರು. ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ, ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಇಗ್ಗುತಪ್ಪ ಟೆಂಪಲ್ ಹೋಗಿ ಬರ್ತಿದ್ದೋ. ಬರುವಾಗ ಸಡನ್ನಾಗಿ ಮರ ಬಿದ್ದೋಯ್ತು. ಬೀಳೋ ಟೈಮಲ್ಲಿ ಇವರು ಬೈಕಿಂದ ಹಾರಿದ್ರು. ನಾ ಬೈಕಲ್ಲೇ ಇದ್ದೆ. ಮತ್ತು ನನಗೆ ಬೈಕ್ ನೋಡಿ ರೈಟ್ ಸೈಡ್ ನೋಡೋತ್ತಿಗೆ ಕರೆಂಟ್ ವೈರಲ್ಲಿತ್ತು. ಬೈಕಿಂದ ನನಗೆ ಇಳಿದು ಬರೋಕ್ಕಾಗಿತ್ತಿಲ್ಲ. ಮತ್ತು ಹೆಂಗೆಲ್ಲೋ ಕಷ್ಟಪಟ್ಟು ಬಂದೆ. ಫುಲ್ಲು ಮಣ್ಣು ಮುಳ್ಳು ಜಿಗ್ಗಲ್ಲಿತ್ತು. ಸ್ವಲ್ಪ ಸಣ್ಣ ಪುಟ್ಟ ಎಲ್ಲ ಏಟಾಗಿದೆ. ಮತ್ತು ಬೈಕಿಗೂ ಸ್ವಲ್ಪ ಏಟಾಗಿದೆ ಅಷ್ಟೆ.
ಬೇರೆ ಗಾಡಿ ಏನು ಬಂದಿಲ್ವಾ?
ಬೇರೆ ಗಾಡಿ ಯಾವುದು ಯಾರೂ ಬಂದಿಲ್ಲ.
ಆ ಟೈಮಲ್ಲಿ ಯಾರು ಬಂದಿದ್ದು ನಿಮ್ಮ ಹತ್ರ? ನೀವೇ ಹೊರಗಡೆ ಬಂದಿದ್ದಾ?